ಉತ್ತಮ ಜಾತ್ರಾ ಮಹೋತ್ಸವವನ್ನು ಆಚರಿಸಲು ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ. ದಯವಿಟ್ಟು ಯಾರು ಸಹ ಪೊಲೀಸರೊಂದಿಗೆ ವಾಗ್ವಾದಕ್ಕಿಳಿಯದೆ ಸದಾ ನಿಮ್ಮ ದೇವಸ್ಥಾನದ ವತಿಯಿಂದ ಉಚಿತವಾಗಿ
ವೀಕ್ಷಕರೇ ನಮಸ್ಕಾರ, ಎಲ್ಲರಿಗೂ ಶುಕ್ರವಾರದ ಶುಭ ಮುಂಜಾನೆ. ನಾನು ಇವತ್ತು ಬೆಳಿಗ್ಗೆನೇ ಬಂದಿದ್ದೀನಿ ನೋಡಿ. ಇವತ್ತು ಆಲ್ಮೋಸ್ಟ್ ತುಂಬು ಜಾತ್ರೆನೇ ಅಂತ ಹೇಳ್ಬೋದು. ಎಲ್ಲ ಕಡೆ ನಾವು ಜಾತ್ರೆ. ನಾನು ಜಾತ್ರೆ ಮಧ್ಯೆ ನಿಂತ್ಕೊಂಡು ನಿಮಗೊಂದು ವಿಡಿಯೋ ಮಾಡ್ತಾಯಿದ್ದೀನಿ.
zero two M F five four six one K A zero two M F five four six one ವಾಹನದ ಮಾಲೀಕರು ಈ ಕೂಡಲೇ ತಮ್ಮ
ಸ್ವಲ್ಪ audio disturbance ಆಗುತ್ತೆ, ಮೈಕೆಲ್ಲ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಮುಂಚೆಲ್ಲ ನಮ್ಮ ವಿಡಿಯೋಗಳು ನೋಡಿದ್ದೀರಾ. ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ನಮ್ಮ ವಿಡಿಯೋಗಳ ಬಗ್ಗೆ, ನಮ್ಮ ವಿಡಿಯೋ ಕ್ವಾಲಿಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರು ದಯವಿಟ್ಟು ತಿಳಿಸ್ಕೊಡಿ. ನಮಗೆ ಒಂದು ಫೀಡ್ಬ್ಯಾಕ್ ಇದ್ದರೆ ಮುಂದೆ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಅಥವಾ ರೈತರಿಗೆ ಯಾವ ರೀತಿ ಕ್ವಶನ್ ಕೇಳಬೇಕು ಅಂತ ನೀವು ನಿಮ್ಮ ಮನಸ್ಸಲ್ಲಿದ್ದರೆ ಅದನ್ನು ಹೇಳಿ ನಮಗೆ ಕಾಮೆಂಟ್ಸಲ್ಲಿ. ನಾವು ನಿಮ್ಮ ಕ್ವಶನ್ ನಾವು ರೈತರಿಗೆ ಕೇಳ್ತೀವಿ.
ಸದಾ ನಿಮ್ಮ ಸೇವೆಯಲ್ಲಿ ಯಾರು ಸಹ ಇದರಲ್ಲಿ ನಿರ್ಲಕ್ಷ್ಯತೆ ತೋರುವುದು ಬೇಡ. ದಯವಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ. ತಾವು ತಂದಿರುವಂತಹ ವಾಹನಗಳನ್ನು ಹಾಕಿದ್ರೆ ಎಲ್ಲ ಬಂದು ತುಂಬಿಕೊಂಡು ಹೋಗ್ತೀವಿ ನೋಡಿ. ನಾವು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು. ದಯವಿಟ್ಟು ಯಾರು ಸಹ ರಸ್ತೆ ರಸ್ತೆಗೆ ಅಂಗಡಿಗಳನ್ನು ಹಾಕಬಾರ್ದು.
ಇವೆಷ್ಟಲ್ಲಣ್ಣ ಈ ಕಡೆ ಆಗಿವೆ. ಇವೇನು ಹೇಳ್ತೀರಿ ವ್ಯಾಪಾರ? ಮೂರು ಹೇಳ್ತಿದ್ದೀರಿ. ದೊಡ್ಡ ಇದ್ದಾವೆ ಅವು, ಎರಡು ಇಪ್ಪತ್ತು ಹೇಳ್ತಿದ್ದೀರ.
ಬಾ ಕುತ್ಕ ಕುತ್ಕೊಂಡ್ ಕೇಳಿದ್ರೆ ತಾನೆ.
ದಯವಿಟ್ಟು ತಾವು ತಂದಿರುವಂತಹ ವಾಹನಗಳನ್ನು ದಯವಿಟ್ಟು ರಸ್ತೆಯ ಅಕ್ಕಪಕ್ಕದಲ್ಲಿ ಬೇಕಾಬಿಟ್ಟಿ ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡಬಾರದು.
ಎಷ್ಟು ಹೊಡಿದಾವಣ್ಣ ಒಟ್ಟು ನಿಮ್ಮವು?
ಪಾರ್ಕಿಂಗ್
ನಾವು ಒಂಬತ್ತು ಜೊತೆ.
ಒಂಬತ್ತು ಜೊತೆ. ತಮ್ಮ ಹೆಸರು, ಊರು ಒಂದ್ಸರಿ ಹೇಳ್ಬಿಡಿ.
ನಮ್ಮ ಹೆಸರು ಹರೀಶ್ ಅಂತ, ತೇರಿಂಬೀದಿ, ದೊಡ್ಡಬಳ್ಳಾಪುರ ಟೌನು.
ಹಾಂ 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 ಪ್ರತಿ ವರ್ಷ ಇಲ್ಲೇ ಇರ್ತೀರಲ್ಲ ನೀವು?
ಪ್ರತಿ ವರ್ಷ ಇಲ್ಲೇ ಮಾಡೋದಣ್ಣ ಜಾಗ.
ಹೌದೌದು, ಇದೇ ಜಾಗದಲ್ಲಿ ಇರ್ತೀರಾ. ಹದಿನೆಂಟು ಜೊತೆ ಇದೆಯಾ?
ಅಣ್ಣ ನಮ್ದು ಒಂಬತ್ತು ಜೊತೆ ಇದೆ.
ಹಾಂ
ನಮ್ಮ ಸ್ನೇಹಿತರು ಮೋಹನ್ ಅಣ್ಣ ಅವ್ರದ್ದು ಅವ್ರದ್ದು ಒಂಬತ್ತು ಜೊತೆ ಐತೆ.
ಹಾಂ ಹಾಂ ಹಾಂ
ಜಿಲ್ಲಾಡಳಿತದ ವತಿಯಿಂದ, ದೇವಸ್ಥಾನದ ವತಿಯಿಂದ ಮಾಡಿದ್ದು, ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಳ್ಳಲು ತಮ್ಮಲ್ಲಿ ಕಳಕಳಿಯ ಮನವಿ.
ಅಣ್ಣ ಎಷ್ಟಲ್ಲಿ ಇವು?
ಅಣ್ಣ ಇವು ಆರರಲ್ಲು.
ಆರರಲ್ಲು. ಹಾಂ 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 ಇವು ಜೋಡಿಲ್ಲ.
ಇದು ಇದು ಜೋಡಿ
ವ್ಯಾಪಾರ ಏನು ಹೇಳ್ತೀರಾ?
ಅಣ್ಣ ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ವ್ಯಾಪಾರ ಚಾಲು ಆಗಿದೆಯಾ?
ಚೆನ್ನಾಗಿದೆ, ಚಾಲು ಆಗಿದೆ, ಬರ್ತಾ ಇದ್ದಾರೆ ರೈತರೆಲ್ಲ, ನೋಡ್ತಾ ಇದ್ದಾರೆ, ವ್ಯಾಪಾರ ನಡೀತಾ ಇದೆ.
ಬಂದಿದ್ದಾರೆ. ಹಾಂ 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 ನಡೀತಾ ಇದೆ.
ನಾಲ್ಕೂವರೆ ಹೇಳ್ತಿದ್ದೀರಾ?
ಹ್ಞೂ, ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ, ಎಷ್ಟು ದಿನದಿಂದ ಸಾಕಿದ್ದೀರಾ ನಿಮ್ಮ ಮನೆಯಲ್ಲಿ?
ನಾವು ಮೂರು ತಿಂಗಳು ಸಾಕಿದ್ದೀವಿ ಮನೇಲೆ.
ಹಾಂ ಹಾಂ ಹಾಂ. ಅಂದರೆ ಶೋಕಿಗೂ ಇಟ್ಕೋತೀರಾ?
ಕೆಲ್ಸಕ್ಕೂ ಮಾಡ್ತೀವಿ, ಶೋಗೂ ಮಾಡ್ತೀವಿ.
ಹಾಂ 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 ಹಾಂ. ನಿಮ್ಮ ಸಂಪ್ರದಾಯ ಅವತ್ತಿಂದನೂ?
ನಮ್ಮ ಸಂಪ್ರದಾಯ ಅವತ್ತಿಂದ ಇದೆ.
ಹಾಂ, ಹಳ್ಳಿಕಾರು
ವರ್ಷ ಪೂರ್ತಿ ಒಂದ್ ಜೊತೆ ಹೋರಿ ಮನೇಲಿ ಇದ್ದೇ ಇರುತ್ತೆ.
ಇದ್ದೇ ಇರ್ತವೆ. ಹಾಂ
ಇವಾಗ ಜಾತ್ರೆ ಅಂದ್ಬಿಟ್ಟು ಆರು ಜೊತೆ ಹೋರಿ ಕಟ್ಟಿದ್ವಿ.
ಹಾಂ ಹಾಂ ಹಾಂ.
ಆ, ನಮ್ಮ ಚಿಕ್ಕಪ್ಪ ಅವರು ಮೂರು ಜೊತೆ ಕಟ್ಟಿದ್ದಾರೆ. ಒಟ್ಟು ಒಂಬತ್ತು ಜೊತೆ ಹೋರಿ ಇದೆ.
ಓಕೆ ಓಕೆ. ಒಂಬತ್ತು ಜೊತೆ. ನಮ್ಮದು mobile number sir?
Nine eight double four zero nine seven one four three.
ಹಾಂ ಹಾಂ. ಯಾವ್ದು ಬೇಕು ಅಂದರೆ ಇಲ್ಲಿ ನಿಮ್ಮ ಚಪ್ರ ನೋಡ್ಬೇಕು ಅಂದರೆ ನಮ್ಮ ವೀಕ್ಷಕರು ಎಲ್ಲಿ ಹೆಂಗೆ ಬರ್ಬೇಕು ಹೇಳಿ?
ಇದು ಘಾಟಿ ಫಸ್ಟ್ ಡೌನ್ ಇದು, ಆಲದ ಮರ ಸಾಲು.
ಹಾಂ, ಅದೇ ಸಾರು ಬಲಗಡೆ ಬಂದರೆ ನಿಮ್ಮದು.
ಹಾಂ, ರೈಟ್ ಸೈಡಲ್ಲಿ ಅಪ್ಪು ಬ್ಯಾನರ್ ಕಟ್ಟಿದ್ದೀವಿ.
ಅದೇ ಅದೇ. ಹಾಂ, ಅಪ್ಪು ಬ್ಯಾನರ್ ಇದೆ. ನಮ್ಮ ವೀಕ್ಷಕರು ಬರ್ತಾರೆ, ನೀವು ಫೋನ್ ಮಾಡ್ಕೊಂಡು ಮಾತಾಡಿ ಅವ್ರ ಹತ್ರ. ಆಯ್ತಣ್ಣ.
ರಸ್ತೆ ಬದಿಯಲ್ಲಿ ಆಗಿರ್ ಹಾಕಿರ್ತಕ್ಕಂತಹ ಅಂಗಡಿಗಳನ್ನ
ಯಾವ ನಿಮ್ಮದೆಲ್ಲ?
ನಮ್ದು ಅಣ್ಣಿಗೇರಿ ಸರ್.
ಹಾಂ ಹಾಂ ಹಾಂ.
ನಮ್ಮ ಧಾರವಾಡ ಜಿಲ್ಲೆ ಹಾಂ, ಇವತ್ತು ಬಂದ್ವಿ ಸರ್.
ಇವತ್ತು ಬಂದ್ರಾ? ಎಷ್ಟು ಜೋಡಿ ಬೇಕು ನಿಮಗೆ?
ನಮಗೆ ಮನೆಗೆ ಒಂದು ಜೋಡಿ ಸರ್.
ಮನೆಗೆ?
ನಮ್ಮ ಮನೆಗೆ.
ಹಾಂ. ಯಾವರವಣ? ಮಂಕ್ಲಾರದವರು. ಹಾಂ. ಎಷ್ಟು? ನಾಲ್ಕಲ್ಲ ಎರಡಲ್ಲ? ಎರಡಲ್ಲ. ಎಷ್ಟು ಹೇಳ್ತೀರಿ ವ್ಯಾಪಾರ?
ಭಕ್ತಾದಿಗಳಲ್ಲಿ ವಿನಂತಿ, ದಯವಿಟ್ಟು ರಸ್ತೆ ಅಕ್ಕಪಕ್ಕದಲ್ಲಿ ನಿಲ್ಲಿಸಿರುವಂತಹ ವಾಹನ.
ಹನುಮಂತರಾಯಪುರ ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀವಿ ಸರ್.
ಏನು ಕೊಡ್ಲಿಕ್ಕೆ ಬಂದಿದ್ದೀರಾ, ನೋಡ್ಲಿಕ್ಕೆ ಬಂದಿದ್ದೀರಾ?
ಹ್ಞೂ ಸರ್, ಇಲ್ಲ ಕೊಳ್ಳಕ್ಕೆ ಬಂದಿದ್ದೀವಿ ಸರ್.
ಹೌದಾ?
ಒಂದು ನಾಲ್ಕು ಜೊತೆ ಬಂದಿದ್ದೀವಿ.
ಹಾಂ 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 ಹಾಂ. ಎಲ್ಲ ನಿಮ್ಮ ಅಕ್ಕಪಕ್ಕ ಊರಿನವರು, ಸ್ನೇಹಿತರು.
ಹಾಂ ಹಾಂ ಬಂದಿದ್ದೀವಿ
ಹಾಂ, ಹೆಂಗೆ ಸೇರಿದೆ ಈ ವರ್ಷ?
ಸರ್. ಚೆನ್ನಾಗಿ ಸೇರಿದೆ ಸರ್ ಜಾತ್ರೆ, ಚೆನ್ನಾಗಿ ಸೇರಿದೆ.
ಚೆನ್ನಾಗಿ ಸೇರಿದೆಯಲ್ಲ? ಹಾಂ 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 ಹಾಂ.
ಒಳ್ಳೊಳ್ಳೆ ದನನೂ ಬಂದಿದೆ, ಚೆನ್ನಾಗಿ ಸೇರಿದೆ. ಸೌಕರ್ಯನೂ ಒಳ್ಳೆ ಸೌಕರ್ಯನೂ ಕೊಡ್ತಾ ಇದ್ದಾರೆ.
ಅದೇ ಅದೇ. ಹಾಂ, ಹೌದು ಹೌದು.
ಹಾಂ ಹಾಂ, ಅದೇ ಮೇವುದೆಲ್ಲ ಕೊಡ್ತಾ ಇದ್ದಾರೆ.
ಈಗೆಲ್ಲ ಊಟ ವಸತಿ ಇವೆಲ್ಲ ಇರುತ್ತೆ, ಮೇವು ಕೊಡ್ತಾರೆ.
ಚೆನ್ನಾಗಿ ಇದು ಮಾಡಿದ್ದಾರೆ ಸರ್.
ಹೌದು ಹೌದು. ದೂರದಿಂದ ಬರೋರಿಗೆ ಭಾಳ ಅನುಕೂಲ ಆಗುತ್ತೆ.
ಹಾಂ, ಅನುಕೂಲ ಇದೆ ಸರ್.
ಹೌದು ಹೌದು. ಯಾವ ಥರ ಬೇಕು ನಿಮಗೆ?
ಸರ್ ನಮ್ಗೆ ಒಂದು ನಾಲ್ಕು ಜೋಡಿ ಬೇಕು ಸರ್.
ಎಷ್ಟು ಎಷ್ಟಲ್ಲಿ ನಾವು ಬೇಕು?
ಸರ್ ಅಲ್ಲಾಗ್ದವ್ ಬೇಕೆಲ್ಲ.
ಹೌದಾ?
ಹಾಂ, ಲಕ್ಷ ಲಕ್ಷದ ಮ್ಯಾಗಲವೇ ಎಲ್ಲ ಬೇಕು.
ಹಾಂ ಹಾಂ. ಅದೇ ಅದೇ.
ಹಾಂ
ನೀವು ಕುರಿಗಳು ಎಲ್ಲ ಸಾಕ್ತೀರಾ?
ಹಾಂ ಸರ್, ಚೆನ್ನಾಗಿ ಸಾಕ್ತಿದ್ದೀವಿ.
ಎಷ್ಟಿದಾವೆ ಈಗ ಕುರಿಗಳು?
ಇದೆ ಸರ್ ಒಂದು ನೂರು.
ಹೌದಾ?
ಹಾಂ ಹಾಂ, ಹೌದು ಸರ್, ಮಾಡ್ತಾಯಿದ್ದೀವಿ.
ಅವೆಲ್ಲ ಮೇಂಟೈನ್ ಮಾಡ್ತೀವಿ ನೋಡಿ ಒಬ್ಬಂಟಿ ಆಗಿದ್ಕೊಂಡು. ಹಾಂ ಹಾಂ, ಖುಷಿ ಆಗ್ತದೆ.
ಹಾಂ ಹಾಂ.
ಹಾಂ.
ವ್ಯಾಪಾರ ನಡೀತಾ ಇದೆಯಣ್ಣ?
ಹಾಂ ನಡಿ.
ಕೇಳಿದ್ರಾ?
ಹಾಂ ಕೇಳಿ.
ಎಷ್ಟು ಕೇಳ್ತಾರೆ?
ಒಂದು ಲಕ್ಷ ಕೇಳ್ತಾರೆ.
ಒಂದು ಲಕ್ಷ ಕೇಳ್ತಾರೆ. ಹಾಂ, ನೀವು ಎಷ್ಟು ಹೇಳಿದ್ರಿ?
ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳಿದ್ರಿ. ಹಾಂ, ವ್ಯಾಪಾರಸ್ಥರು ಬಂದಿದ್ದಾರೆ ಎಲ್ಲ ಕಡೆನೂ?
ಬಂದಾರ ಬಂದಾರ ಎಲ್ಲ ಕಡೆಯಿಂದಾರು ಬಂದಾರ.
ಹಾಂ, ಬಂದು ಬಂದೆಲ್ಲ ಕೇಳ್ತಾ ಇದ್ದಾರಲ್ಲ?
ಕೇಳ್ತಾರೆ ಕೇಳ.
ಅದೇ ಅದೇ. ಈ ಕರುಗಳು ಎಷ್ಟು ಹೇಳಿದ್ರಿ?
ಈಗ ಒಂದು ಅರವತ್ತು.
ಒಂದು ಅರವತ್ತು. ಹಾಂ, ಚೆನ್ನಾಗಿ. ಇನ್ನೊಂದು ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳ್ಬಿಡಿ.
ಸುಕುಮಾರ್ ಅಂತ, ನಮ್ಮ ತಿಪಟೂರು ತಾಲೂಕು, ನಾಣಿಕೆರೆ ಹೋಬಳಿ, ನೇಗ್ಲುಕೊಪ್ಪಲು ಗ್ರಾಮ.
ಹಾಂ ಹಾಂ.
Phone number seven three four nine four six double two seven nine.
ಎಷ್ಟು ಜೋಡಿ ಇದೆ ಒಟ್ಟು ನಿಮ್ಮದು ಈಗ?
ನಾವು ಹದಿನೈದು ಜೋಡಿ.
ಹದಿನೈದು ಜೋಡಿ. ಇವೆರಡು ಈ ಎರಡು ದಾವಣಿ ನಿಮ್ಮದೇ? ಅದೇ ಅದೇ. ವ್ಯಾಪಾರ ನಡೀತಾ ಇದೆಯಣ್ಣ?
ಹಾ, ನಡೀತಾ ಇದೆ, ಪರವಾಗಿಲ್ಲ, ಚೆನ್ನಾಗಿ.
ಮಾರಿದ್ರಾ?
ಹಾ, ಮಾರಿದ್ವಿ.
ಎಷ್ಟು ಜೊತೆ ಮಾರಿದ್ರಿ?
ಇವು ಎರಡು ಜೊತೆ ಮಾರಿದ್ವಿ, ಇವೊಂದ್ ಜೊತೆ, ಅವು ಹಿಂದಗಡೆ ಒಂದ್ ಜೊತೆ.
ಓ, ಇದು ಮಾರಿದ್ರಾ? ಎಷ್ಟಕ್ಕಾದವು?
ಇವು ಒಂದು ಲಕ್ಷದ ನಲವತ್ತೈದು ಸಾವಿರ ಆಯ್ತು.
ಒಂದು ನಲ್ವತ್ತೈದು ಅದು. ಓಕೆ ಓಕೆ, ಪರವಾಗಿಲ್ಲ, ವ್ಯಾಪಾರಸ್ಥರು ಬಂದಿದ್ದಾರೆ.
ಪರವಾಗಿಲ್ಲ, ವ್ಯಾಪಾರಸ್ಥರು ಬಂದಿದ್ದಾರೆ, ವ್ಯಾಪಾರ ನಡೀತಾ ಐತೆ.
ಹಾಂ
ಇವತ್ತಿನಿಂದ ಸ್ವಲ್ಪ ಸುಂಕು ವ್ಯಾಪಾರ.
ಹಾಂ ಹಾಂ ಹಾಂ, ಸುಗ್ಗಾಗಿದೆ.
ಹೌದು.
ಹಾಂ, ಯಾವ್ರಣ್ಣ ನಿಮ್ದು? ಯಾವ್ದು?
ನಮ್ಮದು ದೊಡ್ಡಬಳ್ಳಾಪುರ ಸರ್, ದೊಡ್ಡಬಳ್ಳಾಪುರ ಪಕ್ಕ ತಂಬೇನಹಳ್ಳಿ ಅಂತ.
ದೊಡ್ಡಬಳ್ಳಾಂಗ್ಲ? ಹಾಂ, ತಮಿಳ್ನಾಡಿಯವರಲ್ವಾ? ವ್ಯಾಪಾರ ಆದ್ವಾ?
ವ್ಯಾಪಾರ ಕೊಟ್ಟಾಯ ಸರ್, ಮೊದಲು ದಿನನೇ ಒಂದಿನನೇ ಕೊಟ್ಬಿಟ್ಟು ಇಪ್ಪತ್ತೈದು ಅದು ಇನ್ನೂ ಆಗಿಲ್ಲ ಸರ್.
ಹಾಂ, ಕೊಟ್ಬಿಟ್ರಾ? ಇವು? ಹಾಂ, ಇವು ಆದ್ವಲ್ಲ. ಬರ್ರಿ, ನಿಂತ್ಕೊಬರ್ರಿ ಯಾರಾದ್ರೂ ಒಬ್ರು ಅಲ್ಲಿ. ತಮ್ಮ ಹೆಸರು ಅಣ್ಣ?
ಸುರೇಶ್.
ಸುರೇಶ್ ಕುಮಾರ್ ಅವ್ರು. ಯಾವೂರು?
ಒಳ್ಳೆ
ಗೂಳಿಯವರು. ಹಾಂ, ಚೆನ್ನಾಗಿದಾವೆ ಕರುಗಳು.
ಒಬ್ಬ ತಾಲೂಕು.
ಇನ್ನೂ ಅಲ್ಲಿ ಹಾಕ್ಲಿಕ್ಕೆ ಒಂದು ವರ್ಷ ಬೇಕಾ? ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ. ವ್ಯಾಪಾರ ಎಷ್ಟು ಹೇಳ್ತಿದ್ದೀರಾ? ವ್ಯಾಪಾರ ಎರಡು ಹತ್ತು.
ಎರಡು ಹತ್ತು.
ಹಾಂ, ತಮ್ಮ mobile number sir?
Nine double eight zero four eight double five one seven.
ವ್ಯಾಪಾರ ನಡೀತಾ ಇದೆಯಲ್ಲ?
ಪರವಾಗಿಲ್ಲ.
ಹಾಂ, ಕೇಳ್ತಾ ಇದ್ದಾರೆ ಬಂದು. ಹಾಂ, ನೋಡಿ ಕಡೆ ಆಲ್ಮೋಸ್ಟ್ ಎಲ್ಲ ಫುಲ್ ಆಗಿಬಿಟ್ಟಿದೆ ಜಾತ್ರೆ. ಸೊ ನೋಡ್ಲಿಕ್ಕೆ ಬರುವಂಥವ್ರು ಇದ್ದರೆ ಇಮಿಡಿಯೇಟಾಗಿ ಬಂದ್ಬಿಡಿ. ಈಗ ಬಂದರೆ ನಿಮಗೆ ಫುಲ್ ಜಾತ್ರೆ, ತುಂಬ ಜಾತ್ರೆ ನೋಡ್ಲಿಕ್ಕೆ ಸಿಗುತ್ತೆ. ಕೊಳ್ಳೋರು ಕೂಡ ಅಷ್ಟೇ, ಈಗ ಬಂದರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ರಾಸುಗಳು ಸಿಗುತ್ತೆ. ನೀವು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ತುಂಬಿದೆ. ಆಲ್ಮೋಸ್ಟ್ ಅಂತಲ್ಲ, ತುಂಬ ಜಾತ್ರೆ ಅಂತಲೇ ಹೇಳ್ಬೋದು. ತುಂಬಿದೆ. ನೋಡೋ ಅಂಥವ್ರು, ಕೊಳ್ಳೋ ಅಂಥವ್ರು, ಮಾರೋ ಅಂಥವ್ರು ಇಮಿಡಿಯೇಟಾಗಿ ಬಂದ್ಬಿಡಿ. ಇವತ್ತು ನಾಳೆ ಬಂದರೆ ನಿಮಗೆ ಒಳ್ಳೆಯ ತುಂಬ ಜಾತ್ರೆ ನೋಡ್ಲಿಕ್ಕೆ ಸಿಗುತ್ತೆ.
ಹ್ಞೂ, ಅಕ್ಷರಳ್ಳಿ ಗೋವಿಂದಪ್ಪಣ್ಣ ಅಂತ ಬಂದ್ಬಿಟ್ಟು.
ವೀಕ್ಷಕರೇ ನೋಡಿ, ಇಲ್ಲಿ ಕಾಟೇನಹಳ್ಳಿ ಹನುಮಂತರಾಯಪ್ಪರದು ಓರಿ. ಅವರು ಪ್ರತಿ ವರ್ಷ ಇಲ್ಲಿ ಬರ್ತಾರೆ ಜಾತ್ರೆಗೆ ಇದೇ ಟೈಮಲ್ಲಿ. ಅಣ್ಣ ಬಾಣ, ಇಲ್ಲಿ ಪಕ್ಕ ಬಾಣ. ಯಾವಾಗ ಬಂದ್ರಣ್ಣ?
ಸರ್, ನೆನ್ನೆ ದಿನ ಮೂರು ಗಂಟೆ ಹಂಗೆ ಬಂದೆ ಸರ್.
ನೆನ್ನೆ ಬಂದ್ರಾ? Okay okay. ಅದು ಹಳೆ ಇತ್ತು, ಕೊಟ್ಬಿಟ್ರಲ್ಲ ಅದು?
ಕೊಟ್ಬಿಟ್ರು ಸರ್.
ಹಾಂ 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 ಹೌದಾ, ನಿಮ್ಮ ಹತ್ರ ಇದೆಯಾ?
ಇವ್ರ ತಾವಲೆ ಅದೇ.
ಹ್ಞೂ ಸರ್, ಹ್ಞೂ ಸರ್, ನಮ್ಮೂರಲ್ಲ ಐತೆ.
ಹಾಂ, ನಿಮ್ಮ ಹೆಸರು ಊರಿನ ಹೆಸರು ಹೇಳ್ಬಿಡಿ.
ಹಾಂ, ನಮ್ಮ ಹೆಸರು ಬಸಿಗೇಳಿ ಮಂಜುನಾಥ ಅಂತ, ದೊಡ್ಡಬಳ್ಳಾಪುರ ತಾಲೂಕು ಮಂಜುನಾಥ ಅಂತ.
ಹಾಂ, ಓಕೆ,
ಇವರು ಓರಿ ನಮ್ಮೂರಲ್ಲೇ ಐತೆ ಸರ್.
ನಿಮ್ಮೂರಲ್ಲೇ ಇದೆ.
ಹ್ಞೂ ಸರ್, ಹ್ಞೂ ಸರ್,
ಹೌದೌದು, ಒಳ್ಳೊಳ್ಳೆ ಓರಿ ಕಟ್ತಾರೆ ಇವರು ಹನುಮಂತರಾಯಪ್ಪರು.
ಹಾಂ, ಒಳ್ಳೆ ಹೋರಿ, ಒಳ್ಳೆ
ಹ್ಞೂ ಸರ್.
ಹೌದೌದು.
ಹೋರಿ ಕಟ್ಟೋದು ಮಾತ್ರ ಫೇಮಸ್.
ಹಾಂ ಹಾಂ ಹಾಂ
ಇನ್ನೊಂದು ಓರಿ ಈಗ ಸಿದ್ಧಗಂಗೆಯಲ್ಲಿ ನಾವೇ ತಗೊಂಡೋದ್ರಿ, ಅದು ಮೊನ್ನೆ ಮಾರಿದ್ರಿ ಸರ್ ನಾವು ಅದನ್ನು. ಹ್ಞೂ ಸರ್.
ಹಾಂ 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 ಹಾಂ
ಹೋರಿ ಕಟ್ಟೋದು ಮಾತ್ರ ಫೇಮಸ್.
ಹೌದೌದು, ಹೆಸರುವಾಸಿ ಅಣ್ಣ. ಈಗ ಎಷ್ಟಲ್ಲು ಇದು?
ಏನು ಎರಡು
ಸರ್, ಈಗ ಎರಡಲ್ಲ
ಈಗ ಹೇಳೋದು. ಹಾಂ, ಎಷ್ಟು ದಿನ ಆಯಿತು ಮತ್ತೊಂದು ಇದು?
ಸರ್, ಅಲ್ಲೇ ಒಂದು ಎರಡು ತಿಂಗಳು.
ಹೌದಾ? ಹಾಂ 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 ಅದೇ ಕಟ್ತಾ ಇದ್ದೀರಾ?
ಹ್ಞೂ
ಹಾಂ, ಎರಡಂದ್ರೆ ಕಟ್ತಾ ಇರ್ತೀರಾ. ಹಾಂ, ಈಗ ಎಷ್ಟು ಬರ್ತಾವೆ ಹಸುಗಳು?
ಸರ್, ಮೂರು ನಾಲ್ಕು ಬರ್ತಾವೆ.
ಹೌದಾ, ಪರವಾಗಿಲ್ಲ.
ನಾಲ್ಕು ಐದು ಬರ್ತಾವೆ. ಗೋಪಾಲಂದಿಲ್ವಲ್ಲ, ಒಂದೇ ಇಲ್ಲ ಇಲ್ಲ,
ಅವ್ರದ್ದಿಲ್ವಾ? ತೆಗೆದ್ಬಿಟ್ರಾ? ಅದು ತಗೊಂಡಿಲ್ಲ ಇನ್ನೂ.
ಎರಡು ಮೂರು ಬರ್ತಾವೆ.
ಹಾಂ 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 ಚೆನ್ನಾಗಿದೆ ಅಣ್ಣ. ಮನೆಯವರು ಅವರು ಬರ್ತಾರಾ ಜಾತ್ರೆಗೆ?
ಇಲ್ಲ ಸರ್, ಮನೆ ಹತ್ರ ಬರೋದು ಜಾಸ್ತಿ ದನ ಓರಿಯಾಗಿಂದ ನಾನು.
ಅದೇ ಜಾಸ್ತಿ ಅಲ್ಲ, ಅದೇ ಅದೇ.
ಇನ್ನೂ ಹೋರಿ ಮನೆ ಐತೆ ಸರ್.
ಇನ್ನೊಂದಿದೆಯಾ ಮನೆ ಹತ್ರ? ಅದೆಷ್ಟಲ್ಲದು?
ಅದು ಈಗ ಅದು ಒಂದಲ್ಲಿ ಗಾಡಿ ಬಿತ್ತು ಎರಡಲ್ಲಿ.
ಎರಡಲ್ಲಿಗೆ ಈಗ. ಹಾಂ, ಆಯ್ತಾ. ಮೊಬೈಲ್ ನಂಬರ್ ಬಾಯಲ್ಲಿದೆಯಾ?
ಈಗ ಹೇಳಿ ಸರ್, ಹೇಳ್ರಿ ಗೌಡ್ರೆ, ಅಲ್ಲಿ ನಮ್ಮ ಗೌಡ್ರು ಹೇಳ್ತಾರೆ.
ಹನುಮಂತರಾಯಪ್ಪ ನಂಬರ್ ಹೇಳಿ.
Eight nine seven one three zero four three nine one.
ಹಾಂ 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 ಆಯ್ತಣ್ಣ, ಆಯಿತು.
ಹ್ಞೂ ಸರ್.
ಹಾಂ, ವ್ಯಾಪಾರ ಅಲ್ವಾ? ಕೊಟ್ರಾ ಇದು? ಎಷ್ಟಕ್ಕಾಯ್ತು? ತೊಂಬತ್ತಕ್ಕೆ. ಹಾಂ ಹಾಂ ಎಷ್ಟು ಕೇಳ್ತಾವ್ರೆ ಬೇರೆವೆಲ್ಲ? ವ್ಯಾಪಾರ ಬಂದು ಕೇಳ್ತಾ ಇದ್ದಾರಲ್ಲ, ಬಂದಿದ್ದಾರೆ ವ್ಯಾಪಾರಸ್ಥರು. ಹಾಂ,
ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಲ್ಲಿ ವಿನಂತಿ, ದೇವಸ್ಥಾನದ ವತಿಯಿಂದ ಭಕ್ತಾದಿಗಳಿಗೆ ಉಚಿತ ಊಟದ ವ್ಯವಸ್ಥೆ, ಉಚಿತ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದು,
ಯಾವ ಜೋಡಿ? ಇವೆರಡು ಜೋಡಿನಾ? ಅವೆರಡು ಜೋಡಿ. ಹಾಂ. ಯಾವ ಊರ ಹೆಸರು ಹೇಳಿ?
ಊರ ಹೆಸರು ಗೋರ್ಘಟ್ಟ.
ನಿಮ್ಮ ಹೆಸರು?
ಸೋಮಶೇಖರ್.
ಭಕ್ತಾದಿಗಳು ಇದರ ಉಪಯೋಗ ಪಡೆದುಕೊಳ್ಳಲು ತಮ್ಮಲ್ಲಿ ಕಳಕಳಿಯ ಮನವಿ.
ಹಾಂ ಹಾಂ ಹಾಂ. ಇವೇನು ಹೇಳ್ತೀರಾ ರೇಟು?
ಅಣ್ಣ ಒಂದೂವರೆ ಹೇಳ್ತೀವಿ.
ಒಂದೂವರೆ. ಅಲ್ಲಿ ಎರಡಲ್ಲ?
ಎರಡಲ್ಲ, ಇಲ್ಲ ಒಂದು ಅಲ್ಲಿ ಕಟ್ಟಿದ್ರೆ ಒಂದು ಆದಿಲ್ಲ.
ಹಾಂ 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 ಹಾಂ.
K A zero nine M L double six double eight
ಅವು ಅವೆಷ್ಟು ಹೇಳ್ತೀರಾ? ದೊಡ್ಡವು
ಅವು ಮೂರು ಲಕ್ಷ ಹೇಳ್ತೀವಿ.
ವಾಹನದ ಮಾಲೀಕರು ಈ ಕೂಡಲೇ ತಮ್ಮ ವಾಹನವನ್ನು ತೆರವುಗೊಳಿಸತಕ್ಕದ್ದು.
ಮೂರು ಹೇಳ್ತೀರಾ? ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ ತಮ್ಮದು.
K A zero nine M L
Seven double three
ಹೇಳಿ sir.
double six eight six.
seven double three eight six four three one three eight.
Okay ಅಣ್ಣ.
ಪೊಲೀಸರೊಂದಿಗೆ ಸಹಕರಿಸಿ. ಪದೇ ಪದೇ ತಮಗೆ ಹೇಳಕ್ಕೆ ಆಗುದಿಲ್ಲ. ದಯವಿಟ್ಟು ನೀವು ತಮ್ಮ ವಾಹನಗಳನ್ನ ನಿಗದಿತ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಿ. ಸುಮಾರು ಸಾರಿ ಹೇಳಿದ್ರು ತಾವು ಅಲ್ಲೇ ನಿಲ್ಲಿಸಿದ್ದೀರಾ.
ಅಣ್ಣ ತಮ್ಮ ಹೆಸರು ಹೇಳಿ.
ಡಬಲ್ ಸಿಕ್ಸ್ ಏಟ್ ಸಿಕ್ಸ್ ಗಾಡಿ.
ಮೋಹನ್ ಕುಮಾರ್ ಅಂತ, ಸಾಸ್ಲು ಹೋಬಳಿ, ಶ್ರೀರಾಮನಹಳ್ಳಿ ಗ್ರಾಮ.
ಊರು? ಶ್ರೀರಾಮನಹಳ್ಳಿ ಅವರು. ಹಾಂ ಹಾಂ ಹಾಂ. ಚೆನ್ನಾಗಿದೆ, ದೊಡ್ಡ ಹೆಸರು ಎರಡನ್ನೂ.
ಹೌದು ಸರ್.
ಹಾಂ, ಎಷ್ಟೆಲ್ಲ ಇದು?
ಇವು ಎರಡಲ್ಲೂ ನಾಲ್ಕಲ್ಲು, ಹೌದು, ಅವು ಎರಡಲ್ಲೂ ನಾಲ್ಕಲ್ಲು.
ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದನಗಳ ಜಾತ್ರೆಗೆ
ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಸರ್, ಅವು ಒಂದು ಮೂವತ್ತೈದು, ಇವು ಎರಡು ಇಪ್ಪತ್ತೈದು.
ಆಗಮಿಸಿರುವ ಭಕ್ತಾದಿಗಳಲ್ಲಿ ವಿನಂತಿ, ಜಿಲ್ಲಾಡಳಿತದಿಂದ ಉಚಿತವಾಗಿ ರಾಸುಗಳಿಗೆ ಮೇವು ಮತ್ತು ಹುಲ್ಲನ್ನು
ಇದು ಒಂದು ಮೂವತ್ತೈದಾ? ಹಾಂ, ಇವೆರಡು ಇಪ್ಪತ್ತೈದು.
ಎರಡು ಇಪ್ಪತ್ತು.
ನೀಡುತ್ತಿದ್ದು, ತಾವುಗಳು ತಮ್ಮ ಆಧಾರ್ ಕಾರ್ಡ್ ನೀಡಿ ತಮಗೆ ರಾಸುಗಳಿಗೆ ಬೇಕಾದ ಹುಲ್ಲನ್ನು ಉಚಿತವಾಗಿ
ಹಾಂ ಹಾಂ. ಹಾಂ, ತಮ್ಮದು ಮೊಬೈಲ್ ನಂಬರು ಸರ್ ಹೇಳಿ,
Six three
ಪಡೆದುಕೊಳ್ಳಿ.
ಜೋರಾಗಿ ಹೇಳಿ.
six three six two two seven two eight seven zero.
ಮತ್ತು Bengaluru ಗ್ರಾಮಾಂತರ ಜಿಲ್ಲಾ Panchayat ವತಿಯಿಂದ ಪಶು ಚಿಕಿತ್ಸಾಲಯವನ್ನು ತೆರೆದಿದ್ದು, ತಾವುಗಳು
ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ?
ನಮ್ಮ ಒಂದು ಹದಿನಾರು ಜೋಡಿ ಇದೆ.
ತಮ್ಮ ರಾಸುಗಳಿಗೆ ಯಾವುದೇ ತೊಂದರೆಯಾದಲ್ಲಿ
ಎಷ್ಟು ಜೋಡಿ?
ಹದಿನಾರು ಜೋಡಿ ಇದೆ.
ಹೌದಾ?
ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದ ಬಳಿ ಪಶು ಚಿಕಿತ್ಸಾಲಯ ತೆಗೆದು ತೆರೆದಿದ್ದು, ಪಶು ವೈದ್ಯರನ್ನು ಭೇಟಿ ಮಾಡಲು.
ಓಕೆ ಓಕೆ. ಹಾಂ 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 ಹಾಂ.
ಅಲ್ಲೇ ಹುಟ್ಟಿತ್ತು ನೀರು ಕಟ್ಟು. ಹಾಂ, ಈ ಗಿಡ ಕಟ್ಟಕ್ಕೆ ಏನಾಗತ್ತೆ? ಗಿಡ ಇಟ್ಕೊಂಡೈತಾರೆ ಅಂದ್ರೆ ಗೂಟ ಹುಟ್ಟಿರಕಲ್ಲಪ್ಪಲ್ಲ.
ಅರ್ಧ ಗಂಟೆ ಹಿಡ್ಕೊಂಡೋಗ್ತಾರೆ ತಡಿ. ಇಲ್ಲಿಗೆ ಇಲ್ಲಿ ಕಟ್ಟಪ್ಪ, ಇಲ್ಲಿ ಕಟ್ಟು,
ನಾನೇ ಹೇಳೋದು ಅಲ್ಲಿ ಇರ್ಲಿ, ಗೂಟ ಹುಟ್ಟಿರ ಕರಪ್ಪ. ಇನ್ನೇನು ನಮಗೇನು ತೊಂದರೆ ಅದಿರ್ಲಾಗೆ.
ಇಲ್ಲಿ ಕಟ್ಟು.